ನಮಸ್ತೆ, ಇದು ಸುದ್ದಿಯ ಸಿಂಹಾಸನ, ನಮ್ಮ Hassan TV ನ್ಯೂಸ್. ಇವತ್ತು ಒಬ್ಬ ವಿಶೇಷ ಆಹ್ವಾನಿತರಾಗಿ ನಮ್ಮ ಜೊತೆ ಬಂದಿದ್ದಾರೆ ಕಡೂರಿನ ಮಾಜಿ ಶಾಸಕರಾದಂತಹ ವೈ ಎಸ್ ಬಿ ದತ್ತ ಅವರು. ದತ್ತ ಅವ್ರ ಬಗ್ಗೆ ನಾನೇನು ಪರಿಚಯ ಮಾಡ್ಕೊಡ್ಬೇಕು ಅಂತ ಏನೂ ಇಲ್ಲ. ಸಮಾಜ ಪರ ಚಿಂತಕರು, ರೈತ ಪರ ಹೋರಾಟಗಾರರು, ಶಾಸಕರಾಗಿದ್ರು ಕೂಡ ಮೇಷ್ಟ್ರು ಅಂತಾನೆ ಕೂಡ ಅವರು ಪ್ರಖ್ಯಾತಿಯನ್ನ ಪಡೆದಿರುವಂತವ್ರು. ಹಾಸನ ಜಿಲ್ಲೆಗೆ ಅನೇಕ ಸಾಕಷ್ಟು ಕಾರ್ಯಕ್ರಮ ಕೂಡ ಬಂದಿದ್ದಾರೆ ಅವರು. ಆದರೆ ಇವತ್ತು ಬಂದಿರುವ ಒಂದು ಕಾರ್ಯಕ್ರಮ ಬಹಳ ವಿಶೇಷವಾಗಿತ್ತು. ಹಾಸನ ಜಿಲ್ಲೆಯ ಮಣ್ಣಿನ ಮಗ, ಪ್ರಧಾನಮಂತ್ರಿಗಳಂತಹ ಮೊಮ್ಮಗರಂತಹ ಎಂ ಪಿ ಅವರ ಒಂದು ಸಾಧನೆಯ ಕಿರುಪುಸ್ತಕ ಬಿಡುಗಡೆ ಸಮಾರಂಭಕ್ಕೆ ಬಂದಿದ್ದಾರೆ. ಸರ್, ನಿಮಗೆ ಆತ್ಮೀಯವಾಗಿ ನಾನು ನಮ್ಮ ಹಾಸನ ಟಿವಿಗೆ ಸ್ವಾಗತ ಮಾಡ್ತೇನೆ ಸರ್.
ನಮಸ್ಕಾರ. ತಮಗೂ ಅಷ್ಟೇನೆ ಬಾಬು ಅವರೇ, ಹಾಗೆ ಸೋಫಿಕ್ ಅಹಮದ್ ಅವ್ರಿಗೂ ಕೂಡ ನಾನು ಕೃತಜ್ಞತೆಗಳು ಅರ್ಪಿಸ್ತೀನಿ. ನಾನು ಅಕಸ್ಮಾತ್ತಾಗಿ ನಮ್ಮ ಪಕ್ಷದ ಕಾರ್ಯಕ್ರಮಕ್ಕೆ ಹಾಸನಕ್ಕೆ ಬಂದಾಗ ನಿಮ್ಮ ಟಿ ವಿ ಚಾನೆಲ್ನ ಸ್ಟುಡಿಯೋಗೆ ಬರುವ ಹಾಗೆ ಆಹ್ವಾನ ಕೊಟ್ಟರು, ಒಂದು ಅವಕಾಶ ಕೊಟ್ಟಿದ್ದೀರಿ. ಇಬ್ಬರು ಗೆಳೆಯರಿಗೂ ಕೂಡ ನಾನು ಅಭಿನಂದನೆಗಳನ್ನು ಅರ್ಪಿಸ್ತೀನಿ.
ತುಂಬಾ ಸಂತೋಷ ಸರ್. ಸರ್, ಈ ಈ ಪುಸ್ತಕ ಬಿಡುಗಡೆ ಆಗ್ತಾ ಇದೆ. ಇನ್ನೊಂದು ಕೆಲವೇ ದಿನಗಳಲ್ಲಿ ಲೋಕಸಭೆ ಚುನಾವಣೆ ಘೋಷಣೆ ಕೂಡ ಆಗುತ್ತೆ. ಒಂದು ಒಂದು ಒಂದೂವರೆ ತಿಂಗಳಲ್ಲಿ ಚುನಾವಣೆ ನಡೆದೋಗುತ್ತೆ ಸರ್. ಇಂಥ ಸಂದರ್ಭದಲ್ಲಿ ಪುಸ್ತಕ ಬಿಡುಗಡೆ ಮಾಡ್ತಾ ಇದ್ದೀರಿ, ಅಂತಹದ್ದು ಈ ಪುಸ್ತಕದ ಒಳಗಡೆ ಏನಿದೆ ಅಂತ ಸರ್?
ಒಂದು ರೀತಿಯಲ್ಲಿ ಇದು ಸ್ವಲ್ಪ ತಡವಾಯಿತು ಅಂತ ನನ್ನ ಭಾವನೆ. ಅಷ್ಟರ ಮಟ್ಟಿಗೆ ಈ ಕೆಲಸನ ನಾವು ಇನ್ನೂ ಮುಂಚೆ ಮಾಡಿದರೆ ಹೆಚ್ಚು ಜನಗಳಿಗೆ ತಲುಪೋದಕ್ಕೆ ಅವಕಾಶ ಇತ್ತು. ಆದರೆ ಒಂದು ಈ ಸರ್ಕಾರದ ವ್ಯವಸ್ಥೆ ಒಳಗಡೆ, ಕೇಂದ್ರ ಸರ್ಕಾರದ ವ್ಯವಸ್ಥೆ ಒಳಗಡೆಯಲ್ಲಿ ಹೆಚ್ಚಿನ ಅನುದಾನವನ್ನು ಒಬ್ಬ ಸಂಸದ ತನ್ನ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುವ ಎಂಟು ವಿಧಾನಸಭಾ ಕ್ಷೇತ್ರಗಳಿಗೆ ವಿತರಿಸುವಂಥ ಕಾರ್ಯಕ್ರಮದಲ್ಲಿ ಪ್ರಜ್ವಲ್ ರೇವಣ್ಣ ಅವರಿಗೆ ಒಂದು, ಪ್ರಜ್ವಲ್ ರೇವಣ್ಣ ಅಂತಲ್ಲ, ಎಲ್ಲ ದೇಶದ ಎಲ್ಲ ಸಂಸದರಿಗೂ ಒಂದು ತಾಂತ್ರಿಕವಾದ ತೊಂದರೆ ಆಯಿತು. ಅದನ್ನು ನಾನು ಜನಗಳಿಗೂ ಸ್ಪಷ್ಟಪಡಿಸಬೇಕಾಗತ್ತೆ. ಇವರಿಗೆ ಪ್ರತಿ ವರ್ಷ ಒಬ್ಬ ಎಂ ಪಿಗೆ ಮೂರು ಕೋಟಿ ಫಂಡ್ ಇದೆ, ಮೂರು ಕೋಟಿ ಅನುದಾನ ಬರುತ್ತೆ. ಅದನ್ನು ಅವರು ಯಾವ್ಯಾವ ಅಭಿವೃದ್ಧಿ ಕಾರ್ಯಗಳಿಗೆ ವಿನಿಯೋಗ ಮಾಡೋಕ್ಕೆ ಅವಕಾಶ ಇದೆ, ಸಂಸದರ ನಿಧಿ ಅದು. ಆದರೆ ಪ್ರಜ್ವಲ್ ರೇವಣ್ಣ ಎಂ ಪಿ ಆದಾಗ ಅದರೊಳಗಡೆಯಲ್ಲಿ ಇಡೀ ದೇಶದಲ್ಲಿ ಕೋವಿಡ್ ಅವಾಂತರ ಬಂತು. ಕೋವಿಡ್ ಅವಾಂತರ ಬಂದಾಗ ಸುಮಾರು ಎರಡು ಮೂರು ವರ್ಷ ಕೋವಿಡನ್ನು ನಾವು ಎದುರಿಸಬೇಕು ಅನ್ನೋ ಕಾರಣಕ್ಕೆ ಸಂಸದರ ಅನುದಾನನ ಅಷ್ಟರ ಮಟ್ಟಿಗೆ ಸಂಪೂರ್ಣವಾಗಿ ಸ್ಥಗಿತಗೊಳಿಸಲಾಯಿತು. ಹಾಗಾಗಿ ನಮ್ಮ ಜನಕ್ಕೆ ಪ್ರಜ್ವಲ್ ರೇವಣ್ಣ ಐದು ವರ್ಷ ಎಂ ಪಿ ಆಗಿದ್ರು, ಹದಿನೈದು ಕೋಟಿ, ನಮ್ಮ ಕ್ಷೇತ್ರಕ್ಕೆ ಅನುದಾನದ ಪ್ರಮಾಣ ಕಡಿಮೆ ಅನ್ನುವ ಒಂದು ಭಾವನೆ ಬರೋದಕ್ಕೆ ಇದೆ. ಇದು ಬರೀ ಪ್ರಜ್ವಲ್ ರೇವಣ್ಣ ಅಲ್ಲ, ಇಡೀ ದೇಶದ ಎಲ್ಲ ಐನೂರ ನಲವತ್ತು ಜನ ಎಂ ಪಿಗಳಿಗೂ ಕೂಡ ಆಗಿರುವ ತೊಂದರೆ, ತನ್ಮೂಲಕ ಜನಗಳಿಗೆ ಆಗಿರುವ ತೊಂದರೆ. ಹಾಗಾಗಿ ಈಗ ನಮ್ಮ ಲೆಕ್ಕದಲ್ಲಿ ಪ್ರಜ್ವಲ್ ರೇವಣ್ಣಗೆ ಬಂದಿರೋದು ಒಂದು ಎರಡು ವರ್ಷದ ಅನುದಾನ ಅಷ್ಟೇ. ಆ ಎರಡು ವರ್ಷದ ಅನುದಾನ ಒಂದು ಆರು ಕೋಟಿ ರೂಪಾಯಿ ಬಂದಿರುತ್ತೆ.
ಹ್ಮ್
ಈ ಆರು ಕೋಟಿನ ಎಂಟು ವಿಧಾನಸಭಾ ಕ್ಷೇತ್ರಕ್ಕೆ ಹಂಚಬೇಕಾಗುತ್ತೆ. ಅದರ ಜೊತೆಗೆ ಅದನ್ನೂ ತಾರತಮ್ಯ ಇಲ್ಲದೆ ಹಂಚುವಂತಹದ್ದು, ವೋಟ್ ಕೊಟ್ಟಿರೋ ಕ್ಷೇತ್ರಕ್ಕೆ ಜಾಸ್ತಿ, ವೋಟ್ ಕೊಡದೇ ಇರೋ ಕ್ಷೇತ್ರಕ್ಕೆ ಕಮ್ಮಿ, ಈ ಥರದ ತಾರತಮ್ಯ ಭಾವನೆ ಇಲ್ಲದೆ ಒಂದು ರೀತಿಯಲ್ಲಿ ಯಾರು ನೀಡಿ ಯಾರು ಅಗತ್ಯ ಅವರಿಗೆ ಹಂಚುವಂಥದ್ದು. ಮತ್ತು ಕೇಂದ್ರ ಸರ್ಕಾರದ ನಾನಾ ಯೋಜನೆಗಳಿಗೆ, ನಾನಾ ಯೋಜನೆಗಳ ಬಗ್ಗೆ ಗುಣಾತ್ಮಕವಾಗಿ ವಿಶ್ಲೇಷಣೆ ಮಾಡೋಕ್ಕೆ ಸಮಯ ಇಲ್ಲ. ಆದರೆ ಅನೇಕ ಯೋಜನೆಗಳು ಒಳ್ಳೆಯ ಯೋಜನೆಗಳು ಮೋದಿ ಸರ್ಕಾರ ಕೊಟ್ಟಿದೆ. ಅದು ಪಕ್ಷಾತೀತವಾಗಿ ನಾವು ಮಾತಾಡೋದಾದರೂ ಅವು ಅನೇಕವಾಗಿ ಜನಗಳಿಗೆ ಮುಟ್ಟುವಂಥ ಯೋಜನೆಗಳು ಬಂದಿದೆ. ಅವುಗಳನ್ನು ಹೇಗೆ ಮುಟ್ಟಿಸಿದ್ದಾರೆ? ಇವನ್ನೆಲ್ಲ ತಡ ಯಾಕಾಯ್ತು ಅಂದರೆ, ಈ ಅನುದಾನ ಬಂದಿದ್ದೇ ಈಗ ಎರಡು ವರ್ಷದಿಂದ ಇತ್ತಾಗೆ, ಕೋವಿಡ್ ಮುಗಿದ ಮೇಲೆ ಬಂದಿದ್ದು.
ಹ್ಮ್
ಹಾಗಾಗಿ ಅದರ ಅಂಕಿಅಂಶಗಳು ಎಲ್ಲ ತಗೊಂಡು ಹಂಚಿ ವಿತರಣೆ ಮಾಡಿ ಅದನ್ನು ಅಧಿಕೃತವಾದ ದಾಖಲೆಯಾಗಿ ಕೊಡೋದಕ್ಕೆ ಸಮಯ ಆಯಿತು. ಆದರೂ ತಡವಾದರೂ ಪರವಾಗಿಲ್ಲ, ಒಂದು ಚುನಾವಣಾ ಸಂದರ್ಭದ ಒಳಗಡೆಯಲ್ಲಿ ನಮ್ಮ ಸಾಧನೆ ಹೀಗಿದೆಯಪ್ಪ, ಸಾಧನೆಯನ್ನು ನೋಡಿ ಬೆಂಬಲ ಕೊಡಿ ಅಂತ ಹೇಳಿ ಜನಗಳ ಮುಂದೆ ಒಂದು ಸಕಾರಾತ್ಮಕವಾದ ವ್ಯವಸ್ಥೆಯ ಜೊತೆ ಹೋಗೋದಕ್ಕೆ ಈ ಇವತ್ತಿನ ಈ ಪುಸ್ತಕದ ಬಿಡುಗಡೆ ಒಂದು ಪೂರಕವಾದ ವೇದಿಕೆ ಅಂತ ನಾನು ಭಾವಿಸ್ತೀನಿ. ಅಷ್ಟರ ಮಟ್ಟಿಗೆ ಒಂದು ಒಳ್ಳೆಯ ಕೆಲಸ ಇವತ್ತು ನಡೀತಾ ಇದೆ.
ಅಂದ್ರೆ ಅವ್ರು ಈಗ ನಿಮ್ಗೆ ಏನಾರು ಅನ್ಸುತ್ತಾ ಸರ್, ಅವರ ವರ್ಚಸ್ಸು ಏನಾರ ಕುಂದಿದೆ, ಅದಕ್ಕೋಸ್ಕರ ಈ ಪುಸ್ತಕದ ಮುಖಾಂತರ ಜನಗಳಿಗೆ ಅರಿವಿನ ಮೂಡಿಸೋದು ಅಥವಾ ಮಾಡೋ ಕೆಲಸಗಳನ್ನ ತೋರಿಸಿ ಇವರ ವರ್ಚಸ್ಸನ್ನ ವೃದ್ಧಿ ಮಾಡೋದು ಅಂತದ್ದು ಏನಾದ್ರು ಅಂತ?
ಹಾಗೆ ನಾವು ಈಗ ವರ್ಚಸ್ ಕುಂದಿದೆ ಕುಂದಿಲ್ಲ ಪ್ರಶ್ನೆನೇ ಇಲ್ಲ. ಒಬ್ಬ ಸಂಸದ ಯಾವಾಗಲೂ ಕೂಡ ಶಾಸಕನಿಗೆ ಸ್ವಲ್ಪ ಅದು ಬರುತ್ತೆ ವರ್ಚಸ್ಸು ಅಂತ. ಯಾಕೆಂದ್ರೆ ಅದು ಸೀಮಿತವಾದ ಕ್ಷೇತ್ರ, ಅಲ್ಲಿ ಒಂದೆರಡು ಲಕ್ಷ ವೋಟರ್ಸು, ಅಲ್ಲಿ ಅವನು ಇರಲೇಬೇಕಾಗತ್ತೆ, ಕಾಣಿಸ್ಕೊಳ್ಳೇಬೇಕಾಗತ್ತೆ. ಆದರೆ ಒಬ್ಬ ಸಂಸದನ ಪರಿಧಿ ವಿಸ್ತಾರವಾದ ಪರಿಧಿ, ಎಂಟು ವಿಧಾನಸಭಾ ಕ್ಷೇತ್ರಗಳು, ತಿರುಗಾಟ ಇರುತ್ತೆ. ಆದರೂ ನಾನು ನೋಡಿರೋ ಹಾಗೆ ಪ್ರಜ್ವಲ್ನ ವರ್ಚಸ್ಸು ಮುಖ್ಯವಾಗಿ ಎರಡು ಗುಣದಿಂದ ಅವನು ಜನಗಳ ಸಂಪಾದನೆ ಮಾಡಿದ್ದಾನೆ, ಪ್ರೀತಿ ಗಳಿಸಿದ್ದಾನೆ. ನಾನು ಏಕವಚನದಲ್ಲಿ ಕರೀತೀನಿ, ಯಾಕೆಂದ್ರೆ ನಾನು ಅವರ ಅಜ್ಜನ ಸಮಕಾಲೀನ, ಇವನು ನನ್ನ ಮೊಮ್ಮಗಿದ್ದಂಗೆಯ. ಹಾಗಾಗಿ ನಾನು ಏಕವಚನದಲ್ಲಿ ಹೇಳ್ತಾ ಇದ್ದೀನಿ. ಪ್ರಜ್ವಲ್ಲು ಅವನಿಗೆ ಎರಡು ಒಳ್ಳೆ ಗುಣ ಇದೆ. ಒಂದೇನಪ್ಪ ಅಂದರೆ, ಬಹಳ ಸಿಟ್ಟು ಮಾಡಿಕೊಂಡು ಒಂಥರ ಜಗಳಾಡಕ್ಕೆ ಬಂದವರನ್ನು ಕೂಡ ತಾಳ್ಮೆಯಿಂದ ಆಲಿಸುವ ತಾಳ್ಮೆ ಇದೆ. ಎರಡನೇದು, ಆಮೇಲೆ ಅವರನ್ನೇ ಬೈಯಕ್ಕೆ ಬಂದವ್ರನ್ನ ವಿಶ್ವಾಸಕ್ಕೆ ತಗೊಳ್ಳೋ ಜಾಣ್ಮೆನೂ ಇದೆ. ಈ ತಾಳ್ಮೆ ಮತ್ತು ಜಾಣ್ಮೆ ಇರೋದ್ರಿಂದ ಅವನು ಎಲ್ಲೂ ಕೂಡ ಹೆಸರು ಕೆಡಿಸ್ಕೊಂಡಿಲ್ಲ, ದ್ವೇಷ ಸಾಧನೆ ಮಾಡಿಲ್ಲ. ಎಲ್ಲರೂ ಕೂಡ ಆಮೇಲೆ ಯುವಕ, ಸಹಜವಾಗಿ ಯುವಕರ ಪಡೆ ಆಕರ್ಷಣೆ ಇದೆ. ಆಮೇಲೆ ಇನ್ನೊಂದು, ನನ್ನ ಕ್ಷೇತ್ರದ ಮಟ್ಟಿಗೆ ಹೇಳೋದಾದರೆ ಪ್ರಜ್ವಲ್ಲು ಬಂದಿರೋದು ಕಮ್ಮಿ ನಮ್ಮ ಕ್ಷೇತ್ರಕ್ಕೆ, ಹೆಚ್ಚಿಗೆ ಓಡಾಡಿಸಿ ತಿರುಗಾಡಿಗೆ ಬಂದಿಲ್ಲ. ಆದರೆ ನಮ್ಮ ಜನ ಪ್ರಜ್ವಲ್ ಬಂದಿಲ್ಲ ಅಂತ ಹಚ್ಕೊಂಡಿಲ್ಲ. ಯಾಕೆಂದ್ರೆ ಪ್ರಜ್ವಲ್ಗಿಂತ ಜಾಸ್ತಿ ಇವರ ಅಜ್ಜ ದೇವೇಗೌಡರು ಎಂ ಪಿ ಆಗಿದ್ದಾಗ ಮಾಜಿ ಪ್ರಧಾನಿ ಅನ್ನೋದು ಮರ್ತುಬಿಟ್ಟು ಹೆಚ್ಚು ಕಮ್ಮಿ ಕಡೂರಲ್ಲೇ ಇರ್ತಿದ್ರು ದೇವೇಗೌಡರು. ನನ್ನ ಮೇಲಿನ ಪ್ರೀತಿಯೋ ಕ್ಷೇತ್ರದ ಮೇಲಿನ ಅಭಿಮಾನವೋ ಕಡೂರಲ್ಲೇ ಇರ್ತಿದ್ರು. ಎಲ್ಲ ಹಳ್ಳಿಗಳಿಗೂ ದೇವೇಗೌಡರು ಹೋಗ್ಬಿಟ್ಟಿದ್ದಾರೆ. ಒಬ್ಬ ಸಾಮಾನ್ಯ ರೈತನ ಕರಿ ಹೆಂಚಿನ ಮನೆಯ ಒಳಗಡೆನಲ್ಲಿ ಒಂದು ಸಣ್ಣ ಟೇಬಲ್ ಹಾಕೊಂಡು ಕುರ್ಚಿ ಹಾಕೊಂಡು ರಾಗಿ ಮುದ್ದೆ ಊಟ ಮಾಡ್ಕೊಂಡು ಆರಾಮಾಗಿ ಹರಟೆ ಕುಚ್ಕೊಂಡು ರೈತರ ಜೊತೆ ಸಂವಾದ ಮಾಡ್ಕೊಂಡು ಬಂದಿದ್ದಾರೆ.
ಅದೇ ಸರ್, ಈಗ
ಅದೇ ಅದೇ ನಮ್ಮ ಪ್ರಜ್ವಲ್ಗೆ ದೊಡ್ಡ ಆಸ್ತಿ ಅಂತ ನನ್ನ ಭಾವನೆ.
ಸರ್ ಆದ್ರೆ ಸರ್ ಈಗ ಪ್ರಜ್ವಲ್ ರೇವಣ್ಣ ಅಂತ ಹೇಳಿದ್ರೆ ಅವರಿಗೆ ಒಂದು ಬ್ರಾಂಡ್ ಅಂಬಾಸಿಡರ್ ಅಂತ ಹೇಳಿದ್ರೇನೆ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಅವರ ಮೊಮ್ಮಗ ಅಂತಾನೆ ಅವರು ಕಳೆದ ಚುನಾವಣೆಗಳ ಚುನಾವಣೆಯಲ್ಲಿ ಅವರು ಗೆಲುವು ಸಾಧಿಸಿದಾರಂತೆ. ಆದ್ರೆ ಹಾಸನ ಜಿಲ್ಲೆ ಇದೆಯಲ್ಲ ಸರ್, ದೇವೇಗೌಡರನ್ನು ಕೂಡ ಸೋಲ್ಸಿದೆ ಇಲ್ಲಿ, ದೇವೇಗೌಡರನ್ನ ಸೋಲ್ಸಿರುವಂತ ಹಾಸನ ಜಿಲ್ಲೆ ಒಳಗಡೆ. ಮತ್ತೆ ನೀವು ಎರಡು ಒಳ್ಳೆಯ ಗುಣಗಳು ಅಂತ ಹೇಳಿದ್ರೆ ನೀವು ಕೂಡ ಅವರನ್ನ ಏಕವಚನದಲ್ಲಿ ಮಾತಾಡ್ತೀರಿ ಅಂತ ಹೇಳಿದ್ರೆ, ಆದ್ರೆ ಇಲ್ಲಿ ಹಾಸನ ಜಿಲ್ಲೆ ಒಳಗಡೆ ನಾವು ನೋಡಿದಾಗೆ ಪ್ರಜ್ವಲ್ ರೇವಣ್ಣನವರು ದೊಡ್ಡವ್ರಿಗೆ ಏಕವಚನದಲ್ಲೇ ಕರೀತಾರೆ ಅನ್ನೋದು ಕೂಡ ಅವರಿಗೆ ಮೈನಸ್ ಅಂತ ಆಗಿದೆ. ಸರ್, ನಾನೇ ನನ್ನ ಪ್ರಶ್ನೆ ಏನಪ್ಪಾ ಅಂತ ಹೇಳಿದ್ರೆ, ದೇವೇಗೌಡರಿಗೆ ಸೋಲ್ಸಿರುವಂತ ಈ ಜಿಲ್ಲೆ ಜಿಲ್ಲೆ ಒಳಗಡೆ ಈಗ ಈಗ ದೇವೇಗೌಡರೇ ಬ್ರಾಂಡ್ ಅಲ್ಲಿ ಮುಂದುವರಿಯೋದಕ್ಕೆ ಸಾಧ್ಯತೆ ಆಗುತ್ತಾ ಅಥವಾ ಇಲ್ವಾ ಅನ್ನೋದು?
ಇದೆ ಇದೇನಾಗುತ್ತೆ ಅಂದ್ರೆ, ಒಂದೊಂದು ಕಾಲಘಟ್ಟದ ರಾಜಕಾರಣ ಒಂದೊಂದು ಥರ ಇರುತ್ತೆ. ನಿಜ, ನಾನು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಮೊಟ್ಟ ಮೊದಲ ಬಾರಿಗೆ ಮೊಟ್ಟ ಮೊದಲ ಬಾರಿಗೆ ದೇವೇಗೌಡರು ರಾಜ್ಯ ರಾಜಕಾರಣನ ಬಿಟ್ಟು ರಾಷ್ಟ್ರ ರಾಜಕಾರಣಕ್ಕೆ ಹೋಗೋದಕ್ಕೆ ಗೌಡರಿಗೆ ರಾಜಕಾರಣದಲ್ಲಿ ಗೌಡರು ಸೋತು ಬಿಟ್ಟಿದ್ರು. ನಾನು ಈ ಸೋಲು ಅಂತ ನೀವು ಹೇಳಿದಿರಿ, ಹಾಸನದಲ್ಲಿ ಸೋತಿದ್ರು ದೇವೇಗೌಡರು ಅಂತ, ಆ ಕಾರಣಕ್ಕೆ ನಾನು ಇದನ್ನು ಹೇಳ್ತಾ ಇದ್ದೀನಿ ಮತ್ತು ಜ್ಞಾಪಿಸಕ್ಕೆ ಹೇಳ್ತಾ ಇದ್ದೀನಿ ಜನಕ್ಕೆ. ದೇವೇಗೌಡರು ಸಾವಿರದ ಒಂಬೈನೂರ ಅರವತ್ತೆರಡು ಇಂಡಿಪೆಂಡೆಂಟ್ ಅಂತ ಹೊಳೆ ನರಸೀಪುರದಲ್ಲಿ ಗೆದ್ರು.
ಅರವತ್ತೇಳು ಎಗೈನ್ ಇಂಡಿಪೆಂಡೆಂಟ್ ಆಗಿ ಹೊಳೆ ನರಸೀಪುರದಲ್ಲಿ ಗೆದ್ರು. ಆಮೇಲೆ ಎಪ್ಪತ್ತೆರಡು ಸಂಸ್ಥಾ ಕಾಂಗ್ರೆಸ್ಸಲ್ಲಿ ಗೆದ್ರು. ಎಪ್ಪತ್ತೆಂಟು ಮತ್ತೆ ಸಂಸ್ಥಾ ಕಾಂಗ್ರೆಸ್ಸಲ್ಲಿ ಜ ಜನತಾ ಪಕ್ಷದಲ್ಲಿ ಗೆದ್ರು. ಎಂಬತ್ಮೂರು ಮತ್ತೆ ಜನತಾ ಪಕ್ಷದಲ್ಲಿ ಗೆದ್ರು. ಎಂಬತ್ತೈದು ಮತ್ತೆ ಜನತಾ ಪಕ್ಷದಲ್ಲಿ ಗೆದ್ರು. ಅರವತ್ತೆರಡರಿಂದ ಎಂಬತ್ತೈದರವರೆಗೆ ನಿರಂತರವಾಗಿ ಒಂದೇ ಕ್ಷೇತ್ರದಿಂದ ಗೆದ್ದು ಬಂದ ದೇವೇಗೌಡರು ಎಂಬತ್ತೊಂಬತ್ತರಲ್ಲಿ ಹೀನಾಯವಾದ ಸೋಲನ್ನು ಅನುಭವಿಸಿದ್ರು. ಎಂಬತ್ತೊಂಬತ್ತರಲ್ಲಿ ಅದೇ ಹೊಳೆ ನರಸೀಪುರದ ಜನ ದೇವೇಗೌಡರನ್ನು ಸೋಲಿಸಿದ್ರು. ಆಮೇಲೆ ಅಲ್ಲಿ ಸಾತ್ ಕನಕಪುರದಲ್ಲಿ ನಿಂತ್ಕೊಂಡ್ರು. ಕನಕಪುರದಲ್ಲಿ ಸಿಂಧ್ಯಾ ಒಂದು ಕಾಲದಲ್ಲಿ ದೇವೇಗೌಡರ ಶಿಷ್ಯ, ಅವರು ದೇವೇಗೌಡರು ಸೋಲಿಸ್ಬಿಟ್ರು. ದೇವೇಗೌಡರು ಅವಾಗ ಒಂದು ಸಂಪೂರ್ಣವಾಗಿ ಅವರ ಪಕ್ಷನೇ ನಿರ್ನಾಮ ಆಗೋಯ್ತು. ಇಬ್ಬರೇ ಇಬ್ಬರು ಎಮ್ ಎಲ್ ಎಗಳು ಗೆದ್ದಿದ್ರು. ಆಗ ದೇವೇಗೌಡರು ಎರಡು ವರ್ಷ ವನವಾಸ, ರಾಜಕೀಯವಾಗಿ ಅಜ್ಞಾತವಾಸ. ತೊಂಬತ್ತೊಂದರಲ್ಲಿ ಅದೇ ದೇವೇಗೌಡರನ್ನ ಸೋಲಿಸಿದ ಹೊಳೆ ನರಸೀಪುರದ ಕ್ಷೇತ್ರ ಸೇರ್ಕೊಂಡ ಹಾಗೆ ಹಾಸನದಲ್ಲಿ ಜನ ಬಂದು ಈ ಸಲ ನೀವು ಎಂ ಪಿ ಕ್ಯಾಂಡಿಡೇಟ್ ಆಗಬೇಕು ಅಂತ. ಸೋತಿದ್ದ ದೇವೇಗೌಡರು, ಪಕ್ಷ ಹೀನಾಯವಾಗಿ ನೆಲಕಚ್ಚೋಗಿತ್ತು. ಇವತ್ತರ ವಾಸಿ ನಮ್ಗೆ ಹತ್ತೊಂಬತ್ತು ಜನ ಎಮ್ ಎಲ್ ಎಗಳಿದ್ದಾರೆ. ಅವತ್ತು ದೇವೇಗೌಡರ ಪಾರ್ಟಿ ಇಬ್ಬರೇ ಎಮ್ ಎಲ್ ಎ, ಒಂದು ವೇಮಗಲ್ಲು ಬೈರೇಗೌಡರು, ಎಚ್ ಡಿ ಕೋಟೆ ವೆಂಕಟೇಶ್, ಇಬ್ಬರೇ ಎಮ್ ಎಲ್ ಎ. ನಾವೆಲ್ಲ ಸೋತಿದ್ವಿ. ನಾನು ಅವಾಗ ಎಮ್ ಎಲ್ ಎ ಕ್ಯಾಂಡಿಡೇಟ್ ಆಗಿದ್ದೆ ರಾಜಾಜಿನಗರದಲ್ಲಿ. B L Shankar Basavanagudi candidate. ನಾವೆಲ್ಲ ದೇವೇಗೌಡರು ಬ್ರ್ಯಾಂಡು, ಸೋತಿದ್ವಿ ನಾವೆಲ್ಲ. ದೇವೇಗೌಡರ ಸೋತ್ಬಿಟ್ಟಿದ್ರು. ಆವಾಗ ತೊಂಬತ್ತೊಂದರಲ್ಲಿ ಬಂದಾಗ ಹಾಸನದ ಜನ ದೇವೇಗೌಡರನ್ನ ಡೆಲ್ಲಿ ಕಳಿಸಿದ್ರು. ಅಲ್ಲಿಂದ ಇವರ ಎಂ ಪಿ ಆಗಿದ್ದು. ಆಮೇಲೆ ಅವರು ಮುಖ್ಯಮಂತ್ರಿ, ಆಮೇಲೆ ಪ್ರಧಾನಮಂತ್ರಿ. ಹಾಗಾಗಿ ಹಾಸನ ಲೋಕಸಭಾ ಕ್ಷೇತ್ರ ದೇವೇಗೌಡರನ್ನ ಸೋಲ್ಸಿದೆ, ಗೆಲ್ಲಿಸಿದೆ. ಆದರೆ ಒಂದು ಈ ಕ್ಷೇತ್ರದ ಜನಗಳಲ್ಲಿ ಏನೇ ಆದರೂ ಕೂಡ ದೇವೇಗೌಡ ಅನ್ನೋದನ್ನ ಆ ಜನಗಳ ಹೃದಯದಿಂದ ಕಿತ್ತಾಕೋಕ್ಕಾಗೋದಿಲ್ಲ. ಆ ಒಂದು ಅಭಿಮಾನ ಇವತ್ತಿಗೂ ಇದೆ. ಮೊನ್ನೆ ಒಂದು ಸಣ್ಣ ಟಿಪ್ ಆಫ್ ಅನ್ ಐಸ್ಬರ್ಗ್ ಅನ್ನೋದು, ಅವರೊಂದು ದೇವಸ್ಥಾನ ಬಹಳ ನಂಬಿರುವ ದೇವಸ್ಥಾನ ಮಾವಿನಕೆರೆ ರಂಗನಾಥ ಸ್ವಾಮಿ ದೇವರು. ಅದು ದೇವೇಗೌಡರಿಗೆ ಬಹಳ ನಂಬಿಕೆ ಆ ದೇವ್ರ ಮೇಲೆ. ದೇವೇಗೌಡರಿಗೆ ದೇವ್ರ ಮೇಲೂ ಬಹಳ ನಂಬಿಕೆ, ಜ್ಯೋತಿಷಿಗಳ ಮೇಲೂ ನಂಬಿಕೆ. ಆ ದೇವಸ್ಥಾನಕ್ಕೆ ಹೋದ್ರು. ಅಲ್ಲಿಗೆ ಎಷ್ಟೋ ಜನ ಬಂದಿದ್ರು. ಅವ್ರಿಗೆಲ್ಲ ಏನು ಅಂದ್ರೆ ಯಾವ ಪಕ್ಷದವರು ಏನೋ ಲೆಕ್ಕ ಅಲ್ಲ, ಈ ಸಲ ದೇವೇಗೌಡರು ನಾವು ಕೈ ಹಿಡಿಬೇಕು.
ಪ್ರಜ್ವಲ್ ರೇವಣ್ಣಂಗೆ ಇದು ಒಂದು ಅಸೆಟ್ಟು. ಅವಂತು ತಪ್ಪುಗಳಿರ್ಬೋದು, ಲೋಪಗಳಿರ್ಬೋದು, ಜನ ಅವನಗಳಿಗೆ ಹುಡುಗ ಈ ಥರ ಮಾಡಿದಾನೆ ಅಂತ ಇರ್ಬೋದು. ಆದರೆ ಈಗ ಒಂದು ಬದಲಾದ ರಾಜಕಾರಣದಲ್ಲಿ ದೇವೇಗೌಡರ ಇಳಿವಯಸ್ಸಿನಲ್ಲಿ ದೇವೇಗೌಡರು ಇವತ್ತು ಯಾಕೆ ಬಂದ್ಯಾರು ದೇವೇಗೌಡರು? ಈ ಇಳಿವಯಸ್ಸಿನಲ್ಲೂ ಕೂಡ ನಾನು ಜನಗಳ ಮಧ್ಯೆ ಇರಬೇಕು, ಜನಗಳ ಮಧ್ಯೆನೇ ಸಾಯ್ಬೇಕು. ಬಹುಶಃ ಯಾವ ರಾಜಕಾರಣಿಗಳು ಹೀಗೆ ಬರೋಕ್ಕೆ ಸಾಧ್ಯ ಇಲ್ಲ. ಜನಗಳ ಮಧ್ಯೆನೇ ಇದ್ಕೊಂಡು ಜನಗಳ ಮಧ್ಯಲ್ಲೇ ಇದ್ದು ಜನಗಳ ಮಧ್ಯೆಲ್ಲೇ ನಾನು ಸಾಯ್ತೀನಪ್ಪ ಅನ್ನುವಂಥದ್ದು ಇದೆಯಲ್ಲ, ಇದು ದೇವೇಗೌಡರಂಥವ್ರಿಗೆ ಮಾತ್ರ ಸಾಧ್ಯ. ಅದು ಇವತ್ತು ದೇವೇಗೌಡರ ಬಗ್ಗೆ ಜನಗಳಿಗೆಲ್ಲೋ ಒಂದ್ ಕಡೆ ಅನುಕಂಪ ಇರ್ಬೋದು, ಪ್ರೀತಿ ಇರ್ಬೋದು, ಅದು ಇವನಿಗೊಂದು ಆಸ್ತಿ. ಎರಡನೇದು ಹೊಂದಾಣಿಕೆ. ತಪ್ಪೋ ನೆಪ್ಪೋ, ಇವತ್ತು ನಾವು ಬಿ ಜೆ ಪಿ ಜೊತೆ ಹೊಂದಾಣಿಕೆ. ತಪ್ಪೋ ನೆಪ್ಪೋ ಅಂತ ನಾನು ಯಾಕೆ ಹೇಳಿದೆ ಅಂದರೆ, ಇದರೊಳಗಡೆನಲ್ಲಿ ಸೈದ್ಧಾಂತಿಕವಾಗಿ ನಾವು ಯೋಚನೆ ಮಾಡಿ ದೇವೇಗೌಡರು ಹಾಗಾದ್ರೆ ಜಾತ್ಯತೀತ ಅಲ್ಲ, ಕೋಮುವಾದಿ ಅಂತ ಹೇಳಕ್ಕಾಗಲ್ಲ. ನಿತೀಶ್ ಕುಮಾರ್ಗಿಂತ ಯಾರೂ ಬೇಕಿಲ್ಲ. ನಿತೀಶ್ ಕುಮಾರು ಪಕ್ಕಾ ಸಮಾಜವಾದಿ, ಪಕ್ಕಾ ಅಂದ್ರೆ ಪಕ್ಕ. ಸಿದ್ದರಾಮಯ್ಯನವರು ನೂರು ಸಿದ್ದರಾಮಯ್ಯನವ್ರನ್ನ ಹಾಕಿದ್ರೆ ಒಬ್ಬ ನಿತೀಶ್ ಕುಮಾರ್ ಅಂಥ ಸಮಾಜವಾದಿ. ಅವರಿವತ್ತು ಬಿಜೆಪಿ ಜೊತೆ ಸೇರಿದ್ರು. ಅಷ್ಟೆಲ್ಲ ಬೇಡ, ಕೇರಳದಲ್ಲಿ ಎ ಕೆ ಆಂಟೋನಿ ನಿಮಗೆಲ್ಲ ಗೊತ್ತು. ಎ ಕೆ ಆಂಟೋನಿ ಪ್ರಾಮಾಣಿಕರಲ್ಲಿ ಪ್ರಾಮಾಣಿಕರಲ್ಲಿ ಪ್ರಾಮಾಣಿಕ ರಾಜಕಾರಣಿ. ಇಂದಿರಾ ಗಾಂಧಿ ಕುಟುಂಬಕ್ಕೆ ಹತ್ತಿರದಲ್ಲಿದ್ದ ಪಕ್ಕಾ ಕಾಂಗ್ರೆಸ್ ಕಾಂಗ್ರೆಸ್ಗ, ಕೇರಳದ ಮುಖ್ಯಮಂತ್ರಿ ಆಗಿದ್ರು. ಅಷ್ಟೇ ಅಲ್ಲ, ಕೇಂದ್ರದಲ್ಲಿ ರಕ್ಷಣಾ ಸಚಿವರಾಗಿದ್ರು ಆಂಟೋನಿ. ಆದ್ರೆ ಅವ್ರು ಎಷ್ಟು ಪ್ರಾಮಾಣಿಕ ಅಂದ್ರೆ, ಆಂಟೋನಿ ಅಂದ್ರೆ ಜನ, ಕೇರಳದ ಜನ ಇಂಥ ಒಬ್ಬ ಪ್ರಾಮಾಣಿಕ ರಾಜಕಾರಣಿ ನಾವು ಕಂಡಿಲ್ಲ ಅನ್ನೋರು. ಅವರು ಕೇರಳ ಕೇಂದ್ರದಲ್ಲಿ ರಕ್ಷಣಾ ಮಂತ್ರಿ, ಅವ್ರ ಹೆಂಡತಿ ಒಂದು ಬ್ಯಾಂಕ್ ಉದ್ಯೋಗಿ, ಆಂಟೋನಿ ಹೆಂಡತಿ. ಸಿಟಿ ಬಸ್ ಹಿಡ್ಕೊಂಡು ಎಲ್ಲರ ಜೊತೆ ಪ ಟಿಕೆಟ್ ತಗೊಂಡು ಪ್ರಯಾಣ ಮಾಡೋರು, ಬ್ಯಾಂಕಿಗೆ ಹೋಗೋರು, ಅಷ್ಟು ಪ್ರಾಮಾಣಿಕರು. ಅವರ ಮಗ ಆಂಟೋನಿ ಮಗ ಇವತ್ತು ಬಿಜೆಪಿ ಕ್ಯಾಂಡಿಡೇಟ್, ಕೇರಳದಲ್ಲಿ ಪಟ್ಟಣಂತಿಟ್ಟಾದಲ್ಲಿ ಲೋಕಸಭಾ ಕ್ಯಾಂಡಿಡೇಟ್ ಈ ಸಲ ಈ ಚುನಾವಣೆಗೆ. ಆಂಟೋನಿನ ನಾವು ಜಾತ್ಯತೀತ ಅಲ್ಲ, ಕೋಮುವಾದಿ ಅನ್ನೋಕ್ಕಾಗುತ್ತೆ, ಆಂಟೋನಿ ಮಗನ ಅನ್ನೋಕ್ಕಾಗುತ್ತೆ? ನಾನು ಯಾಕೆ ಹೇಳಿದೆ ಅಂದ್ರೆ, ಆ ರೀತಿ ಹೊಂದಾಣಿಕೆ ಆಗಿದೆ. ಆ ಹೊಂದಾಣಿಕೆ ಎಲ್ಲೋ ಒಂದ್ ಕಡೆ ಸ್ವಲ್ಪ ಕೊರತೆ ಬೀಳುವಂತಹದ್ದನ್ನ ತುಂಬಿಕೊಡುತ್ತೆ. ಆದ್ರಿಂದ ಪ್ರಜ್ವಲ್ ರೇವಣ್ಣಂಗೆ ಯಾವುದೇ ಆತಂಕ ಅಡ್ಡಿಗಳಿಲ್ಲ ಅನ್ನೋದು ನಮಗೆ ಒಂದು ಧೈರ್ಯದ ಅಂಶ ಅಂತ ಹೇಳಿದೆ.
ಸರ್, ಅದೇ ಸರ್, ಈಗ ನಾನು ಹೇಳ್ತಿರೋ ಪ್ರಶ್ನೆ ಏನಪ್ಪ ಅಂತಂದ್ರೆ, ನೀವು ಹೇಳಿದ್ರಿ, ನಾನು ಇಡೀ ರಾಜ್ಯ ಅಲ್ಲ ದೇಶನೇ ಒಪ್ಪಬೇಕಾದಂತ ಪ್ರಶ್ನೆ ಏನಪ್ಪಾ ಅಂದ್ರೆ, ಜೆ ಡಿ ಎಸ್ ಅಂದ್ರೆ ಅದರ ಪ್ರಮುಖ ಪ್ರಶ್ನಾತೀತ ನಾಯಕ ಎಚ್ ಡಿ ದೇವೇಗೌಡರು ಅಂತ ಹೇಳಿ. ಸೈದ್ಧಾಂತಿಕವಾಗಿಯೂ ಕೂಡ ನೀವು ಅವ್ರ ಜೊತೆ ಹೊಂದಾಣಿಕೆ ಮಾಡ್ಕೊಳ್ತಾ ಇಲ್ಲ ಅಂತ ಕೂಡ ಹೇಳ್ತೀರಿ. ನಾವು ಯಾವುದೇ ರೀತಿ ನಮ್ಗನ್ಸುತ್ತೆ ಎಲ್ಲೋ ಕೂಡ ಜೆ ಡಿ ಎಸ್ ನ ವರ್ಚಸ್ಸು, ದೇವೇಗೌಡ ವರ್ಚಸ್ಸು ಜೆ ಡಿ ಎಸ್ ಒಳಗಡೆ ಕಡಿಮೆ ಆಗ್ತಾ ಇದೆ. ಹಾಗಾಗಿ ಮೋದಿಯವರ ವರ್ಚಸ್ಸು ಸೇರ್ಕೊಂಡ್ರೆ ಮಾತ್ರ ಜೆ ಡಿ ಎಸ್ ಗೆ ಕರ್ನಾಟಕ ರಾಜ್ಯದಲ್ಲಿ ಆ, ಏನೋ ಒಂಥರ ಹೇಳ್ತಾರಲ್ಲ, ವಿರೋಧ ಪಕ್ಷ ಮುಳುಗ್ತಾ ಇದೆ ಜೆ ಡಿ ಎಸ್, ಅದಕ್ಕೋಸ್ಕರ ಉಳ್ಕೋಬೇಕು ಅಂತ ಹೇಳಿ, ಈ ಮೋದಿ ವರ್ಚಸ್ಸಿನಿಂದ ಪಕ್ಷ ಉಳಿಸ್ಕೋಬೇಕು ಅನ್ನೋ ಕಾರಣಕ್ಕೆ ಏನಾದ್ರು ಮೈತ್ರಿ ಮಾಡ್ಕೊಂಡಿದ್ದೀರಾ ಅಂತ?
ನಾನು ಆಶಾನುಭೂತಿಯಾಗಿ ಮಾತಾಡಲ್ಲ, ವಾಸ್ತವ ವಾಸ್ತವ ಒಪ್ಕೊಳ್ಳೇಬೇಕು. ನಾನು ನಮ್ಮ ಪಕ್ಷದ ಬಗ್ಗೆ ನನಗೆ ಎಷ್ಟೇ ನಿಷ್ಠೆ ಅಭಿಮಾನ ಇದ್ರೂ ಕೂಡ ವಾಸ್ತವ ನೀವು ಹೇಳ್ತಿರೋದು, ನಮ್ಮ ಪಕ್ಷಕ್ಕೆ ಸ್ವಲ್ಪ ಕುಗ್ಗಿದ್ದೀವಿ, ನಾವು ಬಹಳ ತಗ್ಗಿದ್ದೀವಿ ಸ್ವಲ್ಪ. ಅಷ್ಟರ ಮಟ್ಟಿಗೆ ನಮ್ಮ ಪರಿಸ್ಥಿತಿ ಆಶಾದಾಯಕವಾಗಿ ಏನಿಲ್ಲ. ನಮ್ಮ ಕಾರ್ಯಕರ್ತರುಗಳು ಯಾವಾಗ ಕುಗ್ಗುತ್ತಾರೆ, ತಗ್ಗುತ್ತಾರೆ, ನಮ್ಮ ಪಕ್ಷ ಬಲಹೀನವಾಗುತ್ತೆ. ಹಾಗಾಗಿ ನಮ್ಮ ಪಕ್ಷದಲ್ಲಿ ಮೊನ್ನೆ ನಡೆದ ವಿಧಾನಸಭಾ ಚುನಾವಣೆಯ ಸೋಲಿದೆಯಲ್ಲ, ನಮ್ಮನ್ನ ತುಂಬಾ ಹೀನಾಯವಾಗಿ ನಮ್ಮನ್ನ ಸೋಲಿಸಿದ್ದಾರೆ ಜನ. ಅದುವೇ ಎಲ್ಲಿ ಮಂಡ್ಯ ಅಂತ ಪ್ರಬಲ ನಮ್ಮ ಪಕ್ಷದ ಕೋಟೆ, ಅಲ್ಲಿ ಇವತ್ತು ನಾವು ಸಂಪೂರ್ಣವಾಗಿ ನೆಲಕಚ್ಚಿದ್ದೀವಿ. ಎಲ್ಲೆಲ್ಲಿ ನಾವು ತುಮಕೂರು, ಮಂಡ್ಯ, ಹಾಸನ ಅಂತ ಹಾಸನದೊಳಗಡೆನಲ್ಲಿ ಒಂದ್ಸಲ ನಾವು ಬರ್ಕೊಂಡ್ಬಿಡ್ತಿದ್ವಿ ಮೊದಲೇ ಪಟ್ಟಿನ. ಈ ಸಲ ಏನಾಗ್ಬೋದು ಅಂದ್ರೆ ಹಾಸನ ಏಳು ಏಳು ವಿಧಾನಸಭೆಗೆ ಏಳುವೇ ಜೆ ಡಿ ಎಸ್ ಅಂತ ಬರ್ಕೊತಿದ್ವಿ. ಈ ಸಲ ಹಾಗಾಗ್ಲಿಲ್ಲ. ಕಡೂರು ಬಿಡಿ ಒಂದು ಬೇರೆ. ಆದ್ರಿಂದ ನಾನು ಯಾಕೆ ಹೇಳ್ತೀನಿ ಅಂದ್ರೆ, ನಾವು ಮೋದಿಯನ್ನ, ಮೋದಿಯವರ ಪಕ್ಷವನ್ನ ನಾವು ಎಲ್ಲೋ ಒಂದ್ ಕಡೆ ಹೊಂದಾಣಿಕೆ ಮಾಡಿಕೊಳ್ಳೋದಕ್ಕೆ ಕಾರಣ ಮೊದಲಿಗೆ ನಮ್ಮ ಪಕ್ಷದ ಅಸ್ತಿತ್ವ ಅಷ್ಟರ ಮಟ್ಟಿಗೆ ಕುಗ್ಗಿದೆ. ನಮಗೊಂದು ಪೂರಕ ಬಲ ಬೇಕು, ಪೂರಕವಾದ ಬೆಂಬಲ ಬೇಕು. ಆ ಬಲನ ನಾವು ಬಿಜೆಪಿ ಕಡೆಯಿಂದ ಪಡ್ಕೊಳ್ಳೋಣ ಅಂತ ಹೇಳಿ ನಾವು ಮಾಡಿದ್ವಿ. ಹಾಗಾಗಿ ನಾನು ಬಿಜೆಪಿ ಜೊತೆ ಹೊಂದಾಣಿಕೆ ಒಳಗಡೆ ನಾವೇನೋ ಬಿಜೆಪಿಗೆ ದೊಡ್ಡ ಕೊಡುಗೆ ಕೊಡ್ತಾ ಇದೀವಿ ಅಂತ ಹೇಳೋದಿಲ್ಲ. ಬಿಜೆಪಿಗೂ ಕೆಲವು ಕಡೆ ನಾವು ಶಕ್ತಿ ಕೊಡ್ತಾ ಇದ್ದೀವಿ, ಹೆಚ್ಚಿನ ಶಕ್ತಿನ ಬಿಜೆಪಿಯಿಂದ ಪಡ್ಕೋತಾ ಇದ್ದೀವಿ. ಅದರಿಂದ ಈ ಹೊಂದಾಣಿಕೆ ಒಳಗಡೆ ಒಂದು ನಮ್ಮ ಆದ್ಯತೆ ನಮ್ಮ ಪಕ್ಷದ ಅಸ್ತಿತ್ವ ಉಳಿಸ್ಕೊಳ್ಳೋದು ಬಹಳ ಕಷ್ಟ. ನೀವು ಹೇಳಿದ ನಿಜ. ನಾವು ಮೋದಿಯಿಂದ ನಮಗೊಂದು ಶಕ್ತಿ ಬಂದಿದೆ. ಏನ್ ಶಕ್ತಿ? ನಮ್ಮ ಪಕ್ಷದ ಅಸ್ತಿತ್ವ ಉಳಿಸ್ಕೊಳ್ಳೋಕೆ. ಆ ಅಸ್ತಿತ್ವ ಉಳಿದು ಗಟ್ಟಿ ಆದ ಮೇಲೆ ನಾವು ಬೇರೆ ಹೋರಾಟ ಮತ್ತೊಂದು ಮಾಡೋಕ್ಕೆ ಅನುಕೂಲ ಆಗುತ್ತೆ. ಆದ್ರಿಂದ ಮೊದಲು ಪಕ್ಷನೇ ಅಸ್ತಿತ್ವನ ಕಳ್ಕೊಂಡ್ರೆ ಹೋರಾಟ ಮಾಡೋ ಪ್ರಶ್ನೆ ಇಲ್ಲ. ದೇವೇಗೌಡರಂತ ಜನಪರ ಹೋರಾಟಗಾರರಿಗೆ ಒಂದೆಲ್ಲೋ ಒಂದು ಅಸ್ತಿತ್ವ ಬೇಕಿತ್ತು. ಹಾಗಾಗಿ ದೇವೇಗೌಡರಂತವರು ಕೂಡ ಮೋದಿಯ ಹತ್ರ ಹೋಗಿ ಕೂತು ಚರ್ಚೆ ಮಾಡಿ, ಇಲ್ಲ ನಾವು ನೀವು ಸೇರೋಣ, ನಮಗೂ ಶಕ್ತಿ ಬರಲಿ ಅಂತ ಹೇಳಿ ಕೇಳ್ತಾರೆ ಅಂದ್ರೆ, ಒಬ್ಬ ಮಾಜಿ ಪ್ರಧಾನಿಯಾಗಿದ್ದು ಅಂತ ಪಕ್ಷಗಳನ್ನ ಸ್ವಂತ ಕಟ್ಟಿ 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 ಬೆಳೆಸುವಂಥವ್ರು, ಪಕ್ಷಗಳನ್ನು ಕಟ್ಟಿದ್ದಾರೆ, ಪಕ್ಷಗಳು ನಾಶವಾದ ಮೇಲೆ ಮತ್ತೆ ಧೂಳಿಂದ ಎದ್ದು ಬಂದಿದ್ದಾರೆ ದೇವೇಗೌಡರು. ಅಂಥವ್ರು ಕೂಡ ಮೋದಿಯ ಹತ್ರಕ್ಕೆ ಹೋಗಿ ಕೈ ಮುಗಿದು ಕೇಳ್ಕೋಬೇಕಾದ ಸ್ಥಿತಿ ಬಂದಿತ್ತು ಅಂದ್ರೆ ನಮ್ಮ ಸ್ವಲ್ಪ ಶಕ್ತಿಹೀನತೆನ ನಾವು ಪ್ರಾಮಾಣಿಕವಾಗಿ ಒಪ್ಕೋಬೇಕು. ಇದರಲ್ಲಿ ನಾನು ಆತ್ಮವಂಚನೆ ಮಾಡ್ಕೊಳ್ಳಲ್ಲ.
ಸರ್, ಯಾಕೆ ಇಂಥ ಸ್ಥಿತಿ ಜೆ ಡಿ ಎಸ್ಗೆ ಬಂತು ಅಂತ ನೀವು, ಯಾಕೆಂದ್ರೆ ಯಾವತ್ತು ನೇರವಾಗಿ ಹೇಳುವಂತಾರೆ ನೀವು, ಯಾವಾಗ್ಲೂ ಮುಚ್ಚಿ ಮೊರೆ ಇಲ್ಲ, ನೇರವಾಗಿ ಹೇಳ್ತೀರಿ. ಯಾಕೆ ಯಾಕೆಂತ ಹೇಳಿದ್ರೆ ಲಾಸ್ಟ್ ಟೈಮ್ ಕುಮಾರಸ್ವಾಮಿ ಅವರು ತಮ್ಮ ಆರೋಗ್ಯದ ಸಮಸ್ಯೆ ಒಳಗಡೆನೂ ಕೂಡ ಒಂದು ಇಂಚು ಬಿಡ್ಲಿಲ್ಲ, ಕರ್ನಾಟಕ ರಾಜ್ಯ ಎಲ್ಲ ಸುತ್ತಿದ್ರು. ಅದಕ್ಕಿಂತ ಹಿಂದೆ ಅವರು ರೈತರಿಗೋಸ್ಕರ ಸಾಲ ಮನ್ನಾ ಮಾಡಿದ್ರಲ್ಲ, ಅಂತಹ ಧೈರ್ಯ ಯಾರು ಕೂಡ ಮಾಡ್ತಿಲ್ಲ. ಹೀಗಿದ್ರೂ ಕೂಡ ಪಕ್ಷಕ್ಕೆ ಹಿನ್ನಡೆ ಆಗೋದಕ್ಕೆ ಕಾರಣ ಏನಿರ್ಬೋದು? ನಾಯಕತ್ವದ ಕೊರತೆನಾ ಅಥವಾ ಏನು ಮನಸ್ಸರ ಜನರ ಮನಸ್ಥಿತಿ ಏನಿರ್ಬೋದು, ಯಾಕೆ ಅಂತ?
ಜನರ ಮನಸ್ಥಿತಿನೂ ಒಂದು ಕಾರಣ ಇರ್ಬೋದು. ಆದರೆ ಮುಖ್ಯವಾಗಿ ಆಗಿದ್ದ ದೋಷ ಏನು ಅಂತಂದರೆ, ನಾನು ನೇರವಾಗಿಯೇ ಮಾತಾಡೋನು, ಇದರೊಳಗಡೆ ಮುಚ್ಚು ಮರೆ ಮಾಡ್ಕೊಂಡು ನನಗೇನಾಗಬೇಕಾದಿಲ್ಲ. ಒಂದೇನು ಅಂದರೆ, ಎಲ್ಲೋ ಒಂದು ಕಡೆಯಲ್ಲಿ ಸ್ವಲ್ಪ ದೇವೇಗೌಡರು ತಗೋತಾ ಇದ್ದ ಸ್ಟ್ಯಾಂಡ್ಗಳಿಗೂ ನಮ್ಮ ನಾಯಕರಾದ ಕುಮಾರಸ್ವಾಮಿ ತಗೋತಿದ್ದ ಸ್ಟ್ಯಾಂಡ್ಗಳಿಗೂ ಸ್ವಲ್ಪ ಜನ ವ್ಯತ್ಯಾಸ ಕಾಣ್ತಾ ಬಂದರು. ದೇವೇಗೌಡರು ಒಂದು ರೀತಿಯಲ್ಲಿ ಬಹಳ ದೂರದೃಷ್ಟಿಯಿಂದ ಮತ್ತು ಜನಗಳ ಬೇಕು ಬೇಡಗಳನ್ನು ಅರ್ಥ ಮಾಡಿಕೊಂಡು ಅವರ ಸುದೀರ್ಘ ರಾಜಕೀಯ ಅನುಭವದಿಂದ ತಗೋತಿದ್ದ ತೀರ್ಮಾನಗಳಿಗೂ ದಿಢೀರ್ ಅಂತ ಹೇಳಿ ಆ ತತ್ಕಾಲೀನವಾಗಿರುವ ಇಮ್ಮಿಡಿಯೇಟ್ ತೀರ್ಮಾನಗಳನ್ನ ಕುಮಾರಸ್ವಾಮಿ ತಗೊಂಡಿದ್ದು ಸ್ವಲ್ಪ ನಮಗೆ ಹೊಡೆತ ಕೊಡ್ತು. ಕುಮಾರಸ್ವಾಮಿ ಅವರು ಒಂದು ಎಲ್ಲೋ ಒಂದು ಕಡೆಯಲ್ಲಿ ಕನ್ಸಿಸ್ಟೆಂಟ್ ಸ್ಟ್ಯಾಂಡ್ ತಗೊಳ್ಳಿಲ್ಲ ಅಂತ ನನಗನ್ಸುತ್ತೆ ಆ ದಿನಗಳಲ್ಲಿ. ಈಗ ಕುಮಾರಸ್ವಾಮಿ ಅವರ ಆರೋಗ್ಯ ಇದಾಗಿದೆ, ಅವರ ಅದರ ಮಧ್ಯೆ ತಿರುಗುತ್ತಾ ಇದ್ದಾರೆ. ಅವ್ರ ಬಗ್ಗೆ ನನಗೆ ವಿಪರೀತವಾದಂತಹ ಪ್ರೀತಿ ಮತ್ತು ಮೊರಕ ಇದೆ. ಆ ಮನುಷ್ಯ ಈಗ ಎಷ್ಟು ಕಷ್ಟಪಡ್ತೀಯಾರಪ್ಪ ಅಂತ ಕುಮಾರಸ್ವಾಮಿ ಕಂಡ್ರೆ ನಮಗೆ ನಿಜವಾಗ್ಲೂ ಕೂಡ ಒಂದ್ಸಲ ಹೆಮ್ಮೆನೂ ಬರುತ್ತೆ. ಅಯ್ಯೋ, ಈಗ ಆತನ ಇಷ್ಟೆಲ್ಲ ರೋಗ ರುಜಿನಗಳ ಮಧ್ಯೆ ಅವ್ರಿಗೆ ಮೂರು ಸಲ ಆಪರೇಷನ್ ಆಗಿದೆ ಹೃದಯ, ಇಷ್ಟು ಮಧ್ಯದಲ್ಲೂ ಕೂಡ ಏನೋ ಈ ಪಕ್ಷ ಉಳಿಸೋಣ ಅಂತ ತಿರುಗ್ತಾ ಇದ್ದಾರೆ, ಎಲ್ಲ ಕಡೆ ಹೋಗ್ತಿದಾರಲ್ಲ ಅಂತ ಅವ್ರ ಬಗ್ಗೆ ಅನುಕಂಪನೂ ಇದೆ. ಆದ್ರೆ ಅದೇ ಕುಮಾರಸ್ವಾಮಿ ಅವ್ರಿಗೆ ಸ್ವಲ್ಪ ರಕ್ತ ಬಿಸಿ ಇದ್ದಾಗ, ಇನ್ನೂ ಹುಮ್ಮಸ್ಸಿದ್ದಾಗ, ಆ ಇಪ್ಪತ್ತು ತಿಂಗಳು ಅದ್ಭುತವಾದಂತಹ ಮುಖ್ಯಮಂತ್ರಿಯಾಗಿ ಇಪ್ಪತ್ತು ತಿಂಗಳು ಕೊಟ್ಟ ಆಡಳಿತದ ಜನಪ್ರಿಯತೆ ಏನಿತ್ತು ಅದನ್ನು ಇನ್ನೂ ಹಾಗೆ ಗಟ್ಟಿಗೊಳಿಸ್ಕೊಳ್ಳೋ ಹಾಗೆ ಕುಮಾರಸ್ವಾಮಿ ಒಂದು ಸಾತತ್ಯ, ಕನ್ಸಿಸ್ಟೆಂಟ್ ನಿಲುವು, ಒಂದೇ ನಿಲುವು ನಾನು ಬದ್ಧ ಅಂತ, ಒಂದೇ ಹೇಳಿಕೆ, ಒಂದೇ ನಿಲುವು, ಒಂದೇ ಅಭಿಪ್ರಾಯ ಅಂತ ಕೊಟ್ಕೊಂಡು ಬಂದಿದ್ದರೆ ಅದರಿಂದ ನಮಗೆ ನಷ್ಟ ಆಗಿರ್ಲಿ ಲಾಭ ಆಗಿರ್ಲಿ, ಜನಕ್ಕೆ ಏ ಕುಮಾರಸ್ವಾಮಿ ಸ್ಟ್ಯಾಂಡ್ ಅಂದ್ರೆ ಸ್ಟ್ಯಾಂಡ್ ರೀ, ದೇವೇಗೌಡರ ಥರನೇ ಅಂತ ಮೆಚ್ಕೊಳ್ಳೋದು. ಸ್ವಲ್ಪ ಕುಮಾರಸ್ವಾಮಿದು ವಿದರಿಂಗ್ ಅಲ್ಲಿ ಇಲ್ಲಿ, ಇವತ್ತು ನಾಳೆ ವ್ಯತ್ಯಾಸ. ಆ ವ್ಯತ್ಯಾಸಗಳೇನ್ ಮಾಡ್ಬಿಡ್ತು, ನಮ್ಮ ಎದುರಾಳಿಗಳಿಗೆ ಒಂದು ಅಸ್ತ್ರ ಆಗ್ಬಿಡ್ತು. ನಮ್ಮನ್ನ ಇವರು ಬಿಜೆಪಿನೋ ಕಾಂಗ್ರೆಸ್ಸೋ ಯಾರ ಕಡೆಯಪ್ಪ ಇವರು ಅಂತ ಜನ ನಮ್ಮನ್ನ ಲೇವಡಿ ಮಾಡೋ ಹಾಗಾಗಿದ್ದು ಯಾಕೆ ಕಾರಣ? ನಮ್ಮ ಕನ್ಸಿಸ್ಟೆಂಟ್ ಸ್ಟ್ಯಾಂಡ್ ಇಲ್ಲದು. ನಾವು ಬಿಜೆಪಿ ಅಂದ್ರೆ ಬಿಜೆಪಿ ಅಂತ ಹೇಳ್ಬಿಡ್ಬೇಕಾಯ್ತು. ಕಾಂಗ್ರೆಸ್ ಅಂದ್ರೆ ಹೌದಪ್ಪ ಕಾಂಗ್ರೆಸ್ ಸ್ಟ್ಯಾಂಡ್ ನಾವು ಮೆಚ್ಚ ಮೆಚ್ಕೋತೀವಿ, ನಾವು ಎಡಪಂಥೀಯ ಎಡಪಂಥೀಯ, ಬಲಪಂಥೀಯ ಬಲಪಂಥೀಯ, ಇಲ್ಲ ಮಧ್ಯಪಂಥೀಯ ಮಧ್ಯಪಂಥೀಯ. Whatever our stand may be, at least we should stick on to it. ಅಲ್ಲಿ ನಾವೆಲ್ಲೋ ಒಂದ್ ಕಡೆ ಸ್ವಲ್ಪ ಎಡವಿದ್ವಿ. ಆ ಎಡವಿದ್ದೇನಾಗ್ಬಿಡ್ತು, ಮೊನ್ನೆ ಎಲೆಕ್ಷನ್ನಲ್ಲಿ ಎರಡ್ ಸಾವಿರದ ಹದಿನೆಂಟರ ಎಲೆಕ್ಷನ್ನಲ್ಲಿ ಸಿದ್ದರಾಮಯ್ಯನವರು ಮೊದಲುಗೊಂಡು ಕಾಂಗ್ರೆಸ್ಸಿನ ಎಲ್ಲರದ್ದು ಒಂದೇ. ಏನಪ್ಪಾ ಅಂದ್ರೆ, ಏ ಇವರು B J P B B team, B J P B team ಅಂತ.
B B team B team
ಇದೇನಾಯ್ತು, ಎಲ್ಲೋ ಒಂದ್ ಕಡೆ ದೇವೇಗೌಡರಂಥವ್ರು, ದೇವೇಗೌಡರು ಎಂಥ ಸ್ಟ್ಯಾಂಡು ನೋಡಿ, ಹೇಗಿದೆ ರಾಜಕಾರಣ, ಹೇಗೆ ನಮ್ಮನ್ನ ಒಂದು ಹೋರಾಟದ ಉತ್ತುಂಗದಲ್ಲಿದ್ದುದನ್ನ ಪಾತಾಳಕ್ಕೆ ಕೆಡವು ಬಿಡುತ್ತೆ. ಇಲ್ಲದೆ ದೇವೇಗೌಡರು prime minister, as prime minister, ಪ್ರಧಾನಮಂತ್ರಿಯಾಗಿ ಕೋಮುವಾದಿ ಸರ್ಕಾರ ಗುಜರಾತ್ ಅಂದ್ಬಿಟ್ಟು ಬಿಜೆಪಿ ಸರ್ಕಾರನ ಡಿಸ್ಮಿಸ್ ಮಾಡ್ಬಿಟ್ರು. ಅದನ್ನ ಇವತ್ತು ನಾವು ಜನಗಳ ಹತ್ರ ಎಷ್ಟು ಜಾತ್ಯತೀತ ಇದ್ದಾನಯ್ಯ, ಎಷ್ಟು ಎಂಥ ಧೈರ್ಯದಿಲ್ವಯ್ಯ, ಒಬ್ಬ ಪ್ರೈಮ್ ಮಿನಿಸ್ಟರು ಒಂದು ಕೋಮುವಾದಿ ಸರ್ಕಾರ ಅಂತ ಗುಜರಾತ್ ಗೌರ್ಮೆಂಟ್ನ ಡಿಸ್ಮಿಸ್ ಮಾಡಿದ್ರು, ಕೇರೆ ಮಾಡಲಿಲ್ಲ ಅಂತ ಸ್ಟ್ಯಾಂಡ್ ತಗೊಂಡ ದೇವೇಗೌಡರ ಪಾರ್ಟಿನ ನೀವು ಕೋಮುವಾದಿ ಅಂತೀರಾ ಅಂತ ನಾವು ಹೇಳಕ್ಕಾಗ್ಲಿಲ್ಲ. ಯಾಕೆ ಅಂದ್ರೆ ಇಲ್ಲಿ ನಮ್ಮ ಸ್ಟ್ಯಾಂಡ್ ಹೀಗಾಗಿತ್ತು. ಹಾಗಾಗಿ B J P B team ಅಂತ ಹೇಳಿದ ತಕ್ಷಣನೇ ಮುಸಲ್ಮಾನರು ಓಟ್ಗಳು ನಾವು ಕಳ್ಕೊಂಡ್ವಿ, ಅಲ್ಪಸಂಖ್ಯಾತರ ಪ್ರೀತಿಯಿಂದ ದೂರ ಆದ್ವಿ. ಆಮೇಲೆ ಸ್ವಲ್ಪ ಎಡಪಂಥೀಯವಾದಂತಹ ಸಮಾಜವಾದಿ ಚಿಂತನೆಗಳಿಂದ ನಾವು ದೂರ ಆದ್ವೇನೋ ಅಂತ ಅನ್ನಿಸ್ತು. ಜನ ಎಲ್ಲೋ ಒಂದು ಕಡೆಯಲ್ಲಿ ಹೌದು ಇವ್ರಿಗೆ ಓಟ್ ಕೊಟ್ಟರೆ ಬಿ ಜೆ ಪಿಗೆ ಓಟ್ ಕೊಟ್ಟಾಗೆ ಅಂತಂದರು. ಅದರ ನಷ್ಟ ಅನುಭವಿಸಿದ್ವಿ. ನಷ್ಟ ಅನುಭವಿಸಿದ್ರು ಗಿರಾಕಿಲ್ ನಾನು ಒಬ್ಬ. ಹಾಗಾಗಿ ಇವೆಲ್ಲ ಆಗಿದ್ವಿ. ಇದು ನಮಗ ವ್ಯತ್ಯಾಸ.
ಸರ್, ಈಗ ಮೈತ್ರಿ ಆಗಿದೆ, ಮೈತ್ರಿಯಿಂದ ಎರಡರಿಂದ ಮೂರು ಸೀಟು ಸಿಗ್ಬೋದು ಅಂತಲೂ ಕೂಡ ಮಾತು ಕೇಳಿಬರ್ತದೆ. ಈಗ ಹಾಸನ ಅದರಲ್ಲಿ ಒಂದು, ಮತ್ತು ಎರಡು ಕ್ಷೇತ್ರಗಳು ಯಾವ್ದಾಗ್ಬೋದು ಸರ್?
ಅದೆಲ್ಲ ದೊಡ್ಡವ್ರು ತೀರ್ಮಾನ ಮಾಡ್ತಾರೆ. ಯಾಕೆ ನಾನು ಆ ಮಟ್ಟಕ್ಕೆ ಇನ್ನೂ ಬೆಳೆದಿಲ್ಲದ ರಾಜಕಾರಣಿ ಬೆಳೆದಿಲ್ಲ ನಾನು. ಅದೆಲ್ಲ ಕುಮಾರಸ್ವಾಮಿ ಅವರು ಹೆಚ್ಚು ಕಡಿಮೆ ದೇವೇಗೌಡರಿಗಿಂತಲೂ ಈ ವಿಷಯದಲ್ಲಿ ಮೋದಿ ಮತ್ತು ಅಮಿತ್ ಶಾ ಜೊತೆ ನೇರವಾದ ಸಂಪರ್ಕ ಮತ್ತು ಸಂವಾದದಲ್ಲಿರೋದು ನಮ್ಮ ರಾಜ್ಯಾಧ್ಯಕ್ಷರಾಗಿರೋ ಕುಮಾರಸ್ವಾಮಿಯವರು. ಹಾಗಾಗಿ ಕುಮಾರಸ್ವಾಮಿ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಚೌಕಾಸಿ ಗಿೌಕಾಸಿ ಇಲ್ಲ, ಎಷ್ಟು ಸೀಟ್ಗಳು ಕೊಟ್ಟರು ಸಂತೋಷ, ನಾವು ಇದು ಅದು ಅಂತ ಪಟ್ಟಿಡಿಯಿಲ್ಲ. ಒಟ್ಟಲ್ಲಿ ಈ ಸಲ ನಾವು ಒಂದು ಕೇಂದ್ರದಲ್ಲಿ ಒಂದು ಮೋದಿಯವರ ನೇತೃತ್ವದ ಸರ್ಕಾರ ಅಸ್ತಿತ್ವಕ್ಕೆ ಬರಬೇಕು, ನಮ್ಮ ಪಕ್ಷದ ಅಸ್ತಿತ್ವ ಉಳಿಬೇಕು. ಈ ದೃಷ್ಟಿಯಿಂದ ನಾನು ಒಂದು ರೀತಿಯಲ್ಲಿ ಕೊಡುಕೊಳ್ಳುವುದರೊಳಗಡೆ ಉದಾರತೆ ಇದೆ ಅಂತ ಹೇಳಿದ್ದಾರೆ. ಹಾಗಾಗಿ ಯಾವ ಕ್ಷೇತ್ರ ಗೊತ್ತಿಲ್ಲ. ಹಾಸನ ಒಂದು ಗ್ಯಾರಂಟಿ ಕ್ಷೇತ್ರ, ಯಾಕೆಂದರೆ ಸಿಟ್ಟಿಂಗ್ ಎಂ ಪಿ ಇದ್ದಾರೆ. ಹಾಗಾಗಿ ನೀವು ಹೇಗೆ ಹೇಳ್ತೀರ ಹಾಸನ ನಿಮಗೇನೆ ಅಂತ ಹೇಳಿದರೆ, ಅಪ್ಪ ನಮ್ಮ ಸಿಟ್ಟಿಂಗ್ ಎಂ ಪಿ ಇರೋದು ನಮಗೆ ಧೈರ್ಯ ಕಣಪ್ಪ ಅಂತ.
ಇಲ್ಲಿಯವರೆಗೆ ವೈ ಎಸ್ ಬಿ ದತ್ತ ಅವರವರು Namma Hassan TV ಜೊತೆ ಸುದೀರ್ಘವಾಗಿ ಮಾತನಾಡಿದರು. ಇವರಿಗೆ Namma Hassan ಟಿವಿಯ ಪರವಾಗಿ ವಂದನೆಗಳು.
Thank you Babu, thank you.